ಶಾಸಕ ದರ್ಶನ್ ಧ್ರುವನಾರಾಯಣ್ ನೇತೃತ್ವದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ತ್ರೈಮಾಸಿಕ ಸಭೆಯಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್ ಸೇರಿದಂತೆ ಕ್ಷೇತ್ರದ ಎಲ್ಲಾ ಅಧಿಕಾರಿಗಳು ಭಾಗಿಯಾಗಿದ್ದ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ತಾಲೂಕಿನ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಕೈಗೊಂಡ ಕ್ರಮ ಮತ್ತು ಕಳೆದ ಸಭೆಯಲ್ಲಿ ನೀಡಿದ್ದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಶಾಸಕರು ಕೇಳಿದರು. ಶ್ರೀಕಂಠಸ್ವಾಮಿ ದೇವಸ್ಥಾನದ ಬೆಳ್ಳಿರಥ, ಗೋಶಾಲೆ ನಿರ್ಮಾಣ ಹಾಗೂ ಒತ್ತುವರಿ ವಿಚಾರಗಳ ಕುರಿತು ದೇವಸ್ಥಾನದ ಆಡಳಿತಾಧಿಕಾರಿ ಜಗದೀಶ್ ಕುಮಾರ್ ಅವರನ್ನು ಪ್ರಶ್ನಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಅಧಿಕಾರಿ ಸ್ವಲ್ಪ ದಿನಗಳ ಅವಧಿಯಲ್ಲಿ ಸಮಸ್ಯೆಯನ್ನು ಬಗೆಹರಿಸಲಾಗುವುದೆಂದು ಹೇಳಿದರು. ಈ ವೇಳೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಈ ರೀತಿ ಹೇಳಿಕೆ ಸರಿಯಲ್ಲ. ಕಳೆದ ಬಾರಿಯೇ ಇವುಗಳ ಪರಿಹಾರಕ್ಕೆ ಸೂಚಿಸಿದ್ದೆ. ಆದರೆ ಹಲವು ತಿಂಗಳುಗಳಾದರೂ ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಅಂತ ಬೇಸರ ಹೊರಹಾಕಿ ಈ ರೀತಿ ಆಗದಂತೆ ಎಚ್ಚರಿಕೆಯಿಂದ ಕೆಲಸ ಮಾಡುವಂತೆ ಸೂಚಿಸಿದರು. ಇನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿ ಮಹೇಶ್ ರವರನ್ನು ಶಾಸಕರು ಪ್ರಶ್ನಿಸಿದರು. ಮಹೇಶ್ ರವರು ಪ್ರತಿಕ್ರಿಯೆ ನೀಡಿ ಕಾಮಗಾರಿ ಕೆಲಸ ಪೂರ್ಣಗೊಂಡಿದೆ ಎಂದು ತಿಳಿಸಿದರು. ಆದರೆ ಶಾಸಕರು ಸ್ಥಳದಲ್ಲೇ ಫೋಟೋಗಳನ್ನು ನೋಡಿ ಆ ಕೆಲಸ ಪೂರ್ಣಗೊಂಡಿರಲಿಲ್ಲ. ಶಾಸಕರು ಗರಂ ಆಗಿ ಜಾನುವಾರುಗಳ ಮಾರುಕಟ್ಟೆ ವಿಚಾರದಲ್ಲಿ ಎಷ್ಟು ಸುಳ್ಳು ಹೇಳ್ತೀರಾ, ಕಾಮಗಾರಿ ಪೂರ್ಣಗೊಂಡಿದೆ ಎಂದು ಸುಳ್ಳು ಹೇಳ್ತಿದ್ದೀರಾ, ಈ ರೀತಿ ಸಭೆಯಲ್ಲಿ ಸುಳ್ಳು ಹೇಳಿ ಬೇಜವಾಬ್ದಾರಿ ಕೆಲಸ ಮಾಡುತ್ತಿದ್ದೀರಾ ಎಂದು ಗರಂ ಆದರು. ಸಭೆಯಲ್ಲಿ ಎಲ್ಲ ಅಧಿಕಾರಿಗಳ ಜೊತೆ ಅಭಿವೃದ್ಧಿಗಳ ಬಗ್ಗೆ ಶಾಸಕರು ಚರ್ಚಿಸಿದರು. ಸಭೆಯಲ್ಲಿ ಇಒ ಜೆರಾಲ್ಡ್ ರಾಜೇಶ್, ನಗರಸಭೆ ಅಧ್ಯಕ್ಷ ಶ್ರೀಕಂಠಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುರಟ್ಟಿ ಮಹೇಶ್, ಚನ್ನಪ್ಪ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹೌದು.
ಒಂದು ಕೋಟಿ ವೆಚ್ಚ ಬರೀ ನಿಮಗೆ ಪ್ಲ್ಯಾಂಟ್ಸನ್ನು ಪ್ರೊಕ್ಯೂರ್ ಮಾಡೋದಕ್ಕೇ ಆಗಿದೆ ಅಂತಂದರೆ, ಅದರಲ್ಲಿ ಅಟ್ಲೀಸ್ಟ್ ನೀವು ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆದರೂ ತೋರಿಸ್ಬೇಕಲ್ಲ.
ಹೌದು.
ಒಂದು ಕೋಟಿ ವೆಚ್ಚದ ಪ್ಲ್ಯಾಂಟ್ಸು ಈಗ ಹದಿನೈ ಆಯಿತು, ಹದಿನಾಲ್ಕು ಹದಿನೈದು ಸರಿ ಪ್ರೊಕ್ಯೂರ್ ಮಾಡಿ ಎಲ್ಲ ಇಟ್ಕೊಂಡಿದ್ರಿ.
ಸರ್,
ಆಮೇಲೆ ಏನಾಯಿತು, ಪ್ಲ್ಯಾಂಟಿಂಗ್ ಆಯಿತಾ, ಏನಾಯಿತು ಅನ್ನೋದು ಮಾಹಿತಿ ಕೊಡಿ.
ಸರ್, ಪ್ಲ್ಯಾಂಟಿಂಗ್ ಎಲ್ಲ ಆಗಿ ಈಗ ಕಳೆದ ಐದು ವರ್ಷದಿಂದನೂ ಅದಕ್ಕೆ ಯಾವುದೇ ಥರದ ನಿರ್ವಹಣೆ ಇಲ್ಲದೇ, ಉಸ್ತುವಾರಿ ಕೂಡ ಇಲ್ಲದೇ ಅದು ಹಂಗಾಗಿ ಸ್ವಲ್ಪ ಹಾಳಾಗಿದೆ ಸರ್ ಅದು.
ಫೋರ್ಟೀನ್ ಫಿಫ್ಟೀನಲ್ಲಿ ಪ್ರೊಕ್ಯೂರ್ ಮಾಡ್ತೀರಾ, ಕಳೆದ ಐದು ವರ್ಷ ಅಂತ ಹೇಳ್ತೀರಾ.
ಹೌದು.
ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ ನಾವು.
ಹೌದು ಸರ್.
ಮತ್ತು ನಾನು ಏನಕ್ಕೆ ಸ್ಟ್ರೆಸ್ ಮಾಡ್ತೀನಿ ಅಂತಂದರೆ, ಹತ್ತತ್ರ ಒಂದು ಕೋಟಿ ರೂಪಾಯಿ ಬರೀ ಪ್ಲ್ಯಾಂಟ್ಸ್ಗೆ ಖರ್ಚಾಗಿದೆ.
ಹೌದು ಸರ್.
ತುಂಬ ಸೆನ್ಸಿಟಿವ್ ಇದೆ ಅದು. ಅದರಿಂದ ನೀವು ಸಭೆಗೆ ಕರೆಕ್ಟಾಗಿ ಮಾಹಿತಿ ಕೊಡಬೇಕಾಗ್ತದೆ. ನೀವು ಪಿ ಡಬ್ಲ್ಯೂ ಇಲಾಖೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ, ಅದು ನೀವು ಹ್ಯಾಂಡ್ ಓವರ್ ಮಾಡಿದ್ದೀರಾ ಅಷ್ಟೇ.
ಹೌದು. ಹೌದು.
ಯಾವ ಯಾವ ಒಂದು ಪ್ಲ್ಯಾಂಟಿಗೆ ಎಷ್ಟು ಖರ್ಚು ಮಾಡಿದ್ದೀರಾ, ತೊಂಬತ್ತೇಳು ಲಕ್ಷ ಅಂತಂದರೆ ಅದಕ್ಕೆ ಮಾಹಿತಿ ಕೊಡಬೇಕಲ್ಲ ನೀವು ಸಭೆಗೆ, ಅಲ್ವಾ?
ಇದೆ ಸರ್, ಅದು ಲಿಸ್ಟ್. ಲಿಸ್ಟ್ ಇದೆ ಸರ್, ಅದಕ್ಕೆ ಲಿಸ್ಟ್.
ಇಷ್ಟು ಕೊಡಬೇಕು. ಆನಂತರ ಈಗ ಇಲಾಖೆ ಪಿ ಡಬ್ಲ್ಯೂ ಇಲಾಖೆಗೆ ಹಸ್ತಾಂತರ ಮಾಡಿದ್ದೀರಾ ಇಂದ ನಿಮ್ಮ ಹಾರ್ಟಿಕಲ್ಚರ್ ಇಲಾಖೆಯಿಂದ ಹಾರ್ಟಿಕಲ್ಚರ್ ಇಲಾಖೆಯಿಂದ ತನಿಖೆ ಆಗಬೇಕಲ್ಲ ಅದು, ಅಲ್ವಾ?
ಅದು ಇನ್ನೂ ದಾವಣ ಸರ್, ಹಾರ್ಟಿಕಲ್ಚರಿಂದನೇ ಆಗಿದೆ ಸರ್, ಹಾರ್ಟಿಕಲ್ಚರ್. ಹೌದು ಸರ್.
ಹತ್ತತ್ರ ಒಂದು ಕೋಟಿ ರೂಪಾಯಿ ಬರೀ ಪ್ಲ್ಯಾಂಟ್ಸ್ಗೆ ಹೋಗಿದೆ ಅಂತಂದ್ರೆ ತನಿಖೆ ಆಗಬೇಕಲ್ಲ. ಹ್ಞೂ
ವರ್ಷದ ಹಿಂದೆ ಅದರಲ್ಲಿ ದೊಡ್ಡ ರೈತರು ನೂರ ಹನ್ನೆರಡು ಜನ ಇದ್ರು ಸರ್. ಈಗ ದೊಡ್ಡ ರೈತರು ಅಂದ್ರೆ ಇಪ್ಪತ್ತೈದು ಎಕರೆಗಿಂತ ಮೇಲ್ಪಟ್ಟ ಸರ್, ಹತ್ತು ಹೆಕ್ಟೇರ್ ಅಂತ ಹೇಳ್ತೀವಿ ಇರೋದು. ಅದೇ ರೀತಿ ಮಧ್ಯಮ ವರ್ಗದವರು ಅಂದ್ರು ಸರ್, ಸಾವಿರದ ಏಳ್ನೂರ ಐವತ್ತೊಂದು ಜನದಲ್ಲಿ ಈಗ ಸಾವಿರದ ನೂರ ನಲವತ್ತು, ಅಂದ್ರೆ ಆರ್ನೂರು ಜನ ಕಮ್ಮಿ ಆಗಿದ್ದಾರೆ ಸರ್ ಈಗ. ಅದೇ ರೀತಿ ಮಧ್ಯಮ ಜನ ಕಮ್ಮಿ ಆಗಿದ್ದಾರೆ ಸರ್. ಅದೇ ರೀತಿ ಸಣ್ಣ ರೈತರು ನಲವತ್ಮೂರು ಸಾವಿರ ಇದ್ದದ್ದು ಈಗ ಐವತ್ತೈದು ಸಾವಿರ ಆಗಿದೆ ಸರ್. ಅಂದ್ರೆ ಹನ್ನೆರಡು ಸಾವಿರ ಏರಿಯಾ ಅವ್ರು.
ಈಗಿನ ಕೇಂದ್ರಕ್ಕೆ ಸಬರ್ಮತಿ ಆಶ್ರಮಕ್ಕೆ ಫಂಡ್ ರಿಲೀಸ್ ಮಾಡಿದ್ದಾರೆ ರೀಸೆಂಟ್ ಆಗಿ. ಸುರಳಿ ಕಂಪ್ಲೀಟ್ ಆಗಿದೆ. ಮತ್ತೆ ಅಲ್ರೆ ಮತ್ತೆ ಬದವನಾಡು ಕೆಲಸ ನಡೀತಾ ಇದೆ ಸರ್.